ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಕೊಪ್ಪಳ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಪ್ರಗತಿಪರ ಸಂಘಟನೆಗಳ ಒಕ್ಕೂಟ ಮತ್ತು ವಿಶ್ವವಿದ್ಯಾಲಯ ವಿದ್ಯಾರ್ಥಿಗಳಿಂದ ಪ್ರತಿಭಟನೆ ಮಾಡಲಾಯಿತು. ಈ ಪ್ರತಿಭಟನೆ ಉದ್ದೇಶಿಸಿ ಕೊಪ್ಪಳದ ಹಿರಿಯ ಸಾಹಿತಿಗಳಾದ ಅಲ್ಲಮ ಪ್ರಭು ಬೆಟ್ಟದೂರು ಮಾತನಾಡಿ, ಹಿಂದಿನ ಬಿಜೆಪಿ ಸರ್ಕಾರ ಸ್ಥಾಪಿಸಿದ ವಿಶ್ವವಿದ್ಯಾಲಯಗಳನ್ನು ನಿಮ್ಮ ಸರ್ಕಾರ ಮುಂದುವರಿಸಿಕೊಂಡು ಹೋಗದೇ ಇರುವುದು ವಿಷಾದನೀಯ. ಯುಜಿಸಿ ಪ್ರಕಾರ 2 ಜಿಲ್ಲೆಗೆ ಒಂದರಂತೆ ವಿಶ್ವವಿದ್ಯಾಲಯಗಳನ್ನು ಸ್ಥಾಪಿಸಿ ಉನ್ನತ ಶಿಕ್ಷಣವನ್ನ ಕೆಳಹಂತಕ್ಕೆ ಒಯ್ಯಬೇಕೆಂಬ ಆಶಯಕ್ಕೆ ರಾಜ್ಯ ಸರ್ಕಾರದ ನಡೆಯನ್ನು ವಿರೋಧಿಸುತ್ತೇವೆ. ಕಲ್ಯಾಣ ಕರ್ನಾಟಕ ಶೈಕ್ಷಣಿಕವಾಗಿ ಹಿಂದುಳಿದ ಪ್ರದೇಶ, ಆ ಕಾರಣಕ್ಕಾಗಿ ನಂಜುಂಡಪ್ಪ ವರದಿ ಜಾರಿಗೆ ಆಯಿತು ಮತ್ತು ಸಂವಿಧಾನದ 371ನೇ ಕಲಂ ಕೂಡ ಜಾರಿಯಾಯಿತು. ಕಲ್ಯಾಣ ಕರ್ನಾಟಕ ಬೀದರ್ ವಿಶ್ವವಿದ್ಯಾಲಯ ಉಳಿಸಿಕೊಂಡಂತೆ ಶೈಕ್ಷಣಿಕವಾಗಿ ತೀರಾ ಹಿಂದುಳಿದ ಪ್ರದೇಶವಾದ ಮತ್ತು ಕೊಪ್ಪಳಕ್ಕೆ ಅಪರೂಪಕ್ಕೆ ಸ್ಥಾಪನೆಯಾದ ವಿಶ್ವವಿದ್ಯಾಲಯವನ್ನ ಉಳಿಸಿಕೊಳ್ಳಬೇಕು. ಇತ್ತೀಚೆಗೆ ನಡೆದ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಕಲ್ಯಾಣ ಕರ್ನಾಟಕದ ಜನರು ನಿಮ್ಮ ಪಕ್ಷದ 5 ಸಂಸದರನ್ನು ಗೆಲ್ಲಿಸಿದ ವಿಷಯವನ್ನ ಮರೆತು ಬಿಟ್ಟರೆ. ಬೀದರ್ ವಿಶ್ವವಿದ್ಯಾಲಯ ವಿದ್ಯಾರ್ಥಿಗಳ ಶುಲ್ಕದಿಂದ ಉಳಿದಂತೆ ಕೊಪ್ಪಳದ ವಿಶ್ವವಿದ್ಯಾಲಯವು ವಿದ್ಯಾರ್ಥಿಗಳ ಶುಲ್ಕದ ಬೆಂಬಲದಿಂದ ಉಳಿದಿತ್ತು. ಕನ್ನಡದ ಶಾಲೆಗಳನ್ನು ಮುಚ್ಚುತ್ತಾ ಬಂದ ಸರ್ಕಾರ ವಿಶ್ವವಿದ್ಯಾಲಯಗಳನ್ನು ಮುಚ್ಚುತ್ತಿರುವುದು ನಾಚಿಕೆಗೇಡಿನ ಸಂಗತಿ. ಶಿಕ್ಷಣ ಮತ್ತು ಆರೋಗ್ಯ ಕ್ಷೇತ್ರಕ್ಕೆ ವಿಶೇಷ ನೆರವು ನೀಡಲೇಬೇಕಾದದ್ದು ಸರ್ಕಾರದ ಆದ್ಯ ಕರ್ತವ್ಯ. ಸರ್ಕಾರವು ಶಿಕ್ಷಣವನ್ನ ಆರ್ಥಿಕ ಮತ್ತು ಲಾಭದ ದೃಷ್ಟಿಯಿಂದ ನೋಡಬಾರದು ಮತ್ತು ಹಣಕಾಸಿನ ತೊಂದರೆ ಮುಂದೆ ಮಾಡಬಾರದು. ಶೈಕ್ಷಣಿಕ ಕ್ಷೇತ್ರವನ್ನ ಸೇವಾ ದೃಷ್ಟಿಯಿಂದ ನೋಡುತ್ತಾ ಶೈಕ್ಷಣಿಕ ಜವಾಬ್ದಾರಿಗಳನ್ನು ನಿರ್ವಹಿಸಬೇಕಲ್ಲವೇ? ಶೈಕ್ಷಣಿಕ ವಿಷಯದಲ್ಲಿ ವ್ಯವಹಾರಿಕ ದೃಷ್ಟಿ ಸಲ್ಲದು. ಹಿಂದುಳಿದ ಕಲ್ಯಾಣ ಕರ್ನಾಟಕ ಭಾಗಕ್ಕಂತೂ ಈ ವಿಚಾರ ಅಪ್ರಸ್ತುತ. ಹಣಕಾಸಿನ ಕೊರತೆ ಕಂಡು ಬಂದ ವಿಶ್ವವಿದ್ಯಾಲಯಗಳಿಗೆ ವಿಶೇಷ ಆರ್ಥಿಕ ನೆರವು ನೀಡಿ ವಿಶ್ವವಿದ್ಯಾಲಯಗಳನ್ನು ಉಳಿಸಿಕೊಳ್ಳುವುದು ಜಾಣತನದ ನಡೆಯಾಗುತ್ತದೆ. ನೀವು ಹೀಗೆ ಮಾಡದಿದ್ದರೆ ನಿಮ್ಮ ಸಾಮಾಜಿಕ ಸಮಾನತೆಯ ಮಾತುಗಳಿಗೆ ಬೆಲೆ ಇಲ್ಲವಾಗುತ್ತದೆ. ನೀವು ನಿಮ್ಮ ಮಾತಿನ ಪ್ರಕಾರ ಜವಾಬ್ದಾರಿಗಳನ್ನು ನಿರ್ವಹಿಸದಿದ್ದರೆ ನೀವು ರಾಜಕೀಯದಿಂದ ಹಿಂದೆ ಸರಿಯಬೇಕಾಗುತ್ತದೆ. ಮೇಲಿನ ವಿಷಯವನ್ನ ಗಂಭೀರವಾಗಿ ಪರಿಗಣಿಸಿ ವಿಶ್ವವಿದ್ಯಾಲಯಗಳನ್ನು ಮುಚ್ಚುವ ತೀರ್ಮಾನವನ್ನ ಹಿಂಪಡೆಯಬೇಕೆಂದು ವಿನಂತಿಸಿಕೊಳ್ಳುತ್ತೇವೆ. ಪ್ರಗತಿಪರ ಸಂಘಟನೆಗಳ ಒಕ್ಕೂಟ ಮತ್ತು ಕೊಪ್ಪಳ ವಿಶ್ವವಿದ್ಯಾಲಯ ವಿದ್ಯಾರ್ಥಿಗಳ ಪರವಾಗಿ ಒತ್ತಾಯಿಸಿದರು. ಹಿರಿಯ ಸಾಹಿತಿಗಳಾದ ಎಎಂ ಮದರಿ, ಈಶ್ವರ ಹತ್ತಿ, ಹನುಮಂತಪ್ಪ ಗೋಂದಿ, ಪ್ರಗತಿಪರ ಸಂಘಟನೆಗಳ ಮುಖಂಡರಾದ ಡಿಎಚ್ ಪೂಜಾರ್, ಬಸವರಾಜ್ ಶೀಲವಂತರ್, ಕಾಶಪ್ಪ ಚಲವಾದಿ, ಶರಣು ಗಡ್ಡಿ, ರಾಘು ಚಾಕ್ರಿ, ಯಮನೂರ್ ಕೆಬಿ ಗೋನಾಳ್, ಶರಣು ಶೆಟ್ಟರ್, ಹುಲ್ಲೇಶ್, ಭೀಮೇಶ್, ಪವನ್ ಕುಮಾರ್, ಪಿಕೆ ಜನಸಾಬ್, ನಾಗರಾಜ್ ರಾಥೋಡ್ ಮುಂತಾದ ವಿಶ್ವವಿದ್ಯಾಲಯ ವಿದ್ಯಾರ್ಥಿಗಳು ಭಾಗವಹಿಸಿದ್ದರು. ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಲಾಯಿತು.
ಉನ್ನತ ಶಿಕ್ಷಣ ನಮ್ಮ ಹಕ್ಕು, ವಿಶ್ವವಿದ್ಯಾಲಯ ಮುಚ್ಚಲು ಮುಂದಾದ ಸರ್ಕಾರಕ್ಕೆ ಧಿಕ್ಕಾರ. ಜಿಲ್ಲಾ ಮಂತ್ರಿಗಳೇ, ನೀವು ಎಲ್ಲಿದ್ದೀರಿ? ಶಾಸಕರೇ, ನೀವು ಎಲ್ಲಿದ್ದೀರಿ? ಸಂಸದರೇ, ನೀವು ಎಲ್ಲಿದ್ದೀರಿ? ಜಿಲ್ಲೆಯ ರಾಜಕಾರಣಿಗಳೇ, ನೀವು ಎಲ್ಲಿದ್ದೀರಿ? ಜಿಲ್ಲೆಯ ರಾಜಕಾರಣಿಗಳೇ, ನೀವು ಎಲ್ಲಿದ್ದೀರಿ? ಉನ್ನತ ಶಿಕ್ಷಣ ನಮ್ಮ ಹಕ್ಕು. ಉನ್ನತ ಶಿಕ್ಷಣ ನಮ್ಮ ಹಕ್ಕು. ಉನ್ನತ ಶಿಕ್ಷಣ ನಮ್ಮ ಹಕ್ಕು. ವಿಶ್ವವಿದ್ಯಾಲಯ ಮುಚ್ಚಲು ಮುಂದಾದ ಸರ್ಕಾರಕ್ಕೆ ಧಿಕ್ಕಾರ. ಜಿಲ್ಲಾ ಮಂತ್ರಿಗಳೇ, ನೀವು ಎಲ್ಲಿದ್ದೀರಿ? ಶಾಸಕರೇ, ನೀವು ಎಲ್ಲಿದ್ದೀರಿ? ಸಂಸದರೇ, ನೀವು ಎಲ್ಲಿದ್ದೀರಿ? ಜಿಲ್ಲೆಯ ರಾಜಕಾರಣಿಗಳೇ, ನೀವು ಎಲ್ಲಿದ್ದೀರಿ? ಜಿಲ್ಲೆಯ ರಾಜಕಾರಣಿಗಳೇ, ನೀವು ಎಲ್ಲಿದ್ದೀರಿ? ಉನ್ನತ ಶಿಕ್ಷಣ ನಮ್ಮ ಹಕ್ಕು. ಉನ್ನತ ಶಿಕ್ಷಣ ನಮ್ಮ ಹಕ್ಕು.
ವಾಗಿ ಬಂದಿರತಕ್ಕಂಥ ಕೊಪ್ಪಳದ ನಾಗರಿಕರೇ, ಯಾಕಂದ್ರೆ ಬಹಳ ಅವಸರದಲ್ಲಿ ನಮ್ಗೆಲ್ಲರನ್ನು ಕರೆಯಲಿಕ್ಕೆ ಆಗಿಲ್ಲ, ಸಮಯ ಸಿಕ್ಕಿಲ್ಲ. ಅದಕ್ಕಾಗಿ ಕೊಪ್ಪಳದ ಪ್ರಾತಿನಿಧಿಕ ನಾಗರಿಕರೇ ಅಂತ ನಾನು ಉದ್ದೇಶಿಸಿ ಹೇಳ್ತಾ ಇದ್ದೇನೆ. ಈಗಾಗಲೇ ಮಾತಾಡಿರ್ತಕ್ಕಂಥ ಸಾಹಿತಿಗಳಾದ ಈಶ್ವರ ಹತ್ತಿಯವರು ಹೇಳಿದಂತೆ ಕೊಪ್ಪಳಕ್ಕೆ ಪ್ರತಿಯೊಂದನ್ನು ಕೂಡ ಹೋರಾಟ ಮಾಡಿಯೇ ನಾವು ಪಡೆಯಬೇಕಾಯಿತು. ಅದು ಕೊಪ್ಪಳ ಜಿಲ್ಲೆ ಇರಲಿ, 371ನೇ ಕಲಮಿನ ತಿದ್ದುಪಡಿ ಇರಲಿ, ಕುಡಿಯುವ ನೀರಿರಲಿ, ರಸ್ತೆ ಇರಲಿ, ಬ್ರಿಡ್ಜ್ ಇರಲಿ, ಸೇತುವೆಗಳಿರಲಿ, ಪ್ರತಿಯೊಂದನ್ನು ಕೂಡ ನಾವೇ ಕೇಳಿ ಮಾಡಿಸಿಕೊಳ್ಳುವುದಾದ್ರೆ ಜನಪ್ರತಿನಿಧಿಗಳು ಯಾಕೆ ಅಂತ ನಾನು ಕೇಳ್ತಾ ಇದ್ದೇನೆ. ನಮ್ಮ ಜನಪ್ರತಿನಿಧಿಗಳಾದ ರಾಘವೇಂದ್ರ ಹಿಟ್ನಾಳ್ ಅವರಿಗೆ ಫೋನ್ ಮಾಡಿದ್ರೆ ಅವ್ರು ಫೋನ್ ಎತ್ತಾ ಇಲ್ಲ. ಸಂಸದರಾದ ರಾಜಶೇಖರ್ ಹಿಟ್ನಾಳ್ ಅವರಿಗೆ ಫೋನ್ ಮಾಡಿದ್ರೆ ಅವ್ರು ಫೋನ್ ಎತ್ತಾ ಇಲ್ಲ. ಫೋನ್ ಎತ್ತದೆ ಮಾತ್ರಕ್ಕೆ ಸಮಸ್ಯೆ ಅಲ್ಲೇ ಉಳಿತದೆ ಅಂತ ಭಾವಿಸಬಾರದು. ಸಮಸ್ಯೆ ಬೆಳೀತದೆ. ಜನಪ್ರತಿನಿಧಿಗಳಾಗಿ ಅವರು ಮಾಡಬೇಕಾದಂತಹ ಕೆಲಸವನ್ನು ನಾವು ಬೀದಿಗೆ ಬಂದು ಮಾಡಬೇಕಾದಂತಹ ಪರಿಸ್ಥಿತಿ ಉಂಟಾಗಿದೆ. ನಮ್ಮ ಮುಖ್ಯಮಂತ್ರಿಗಳಿಗೆ ಸಲಹೆಗಾರರಾಗಿರ್ತಕ್ಕಂಥ ರಾಯರೆಡ್ಡಿಯವರು ತುಂಬಾ ಪ್ರಭಾವಶಾಲಿ. ಆದ್ರೆ ಈ ತುಂಬಾ ಪ್ರಭಾವಶಾಲಿ ಯಲಬುರ್ಗಿಗೆ ಮಾತ್ರ ಅವರು ಸ್ನಾತಕೋತ್ತರ ಕೇಂದ್ರ ಮಾಡಿಸ್ತಾರೆ. ಅವರು ಉನ್ನತ ಶಿಕ್ಷಣ ಸಚಿವರಾಗಿದ್ದಾಗ ಕೊಪ್ಪಳಕ್ಕೆ ಅನುದಾನವನ್ನು ಕೊಡ್ರಿ, ಜಾಗವನ್ನು ಕೊಡ್ರಿ ಅಂತ ನಾವು ಕೇಳಿದ್ರು ಕೂಡ ಅವರು ಜಾಗವನ್ನು ಮಳೆ ಮಲ್ಲಪ್ಪದಲ್ಲಿ ಕೊಟ್ಟರು ಕೂಡ ಅನುದಾನವನ್ನು ಯಲಬುರ್ಗಿ ಕೊಟ್ಟರು 20 ಕೋಟಿ. ಕೇವಲ 30 ವಿದ್ಯಾರ್ಥಿಗಳಿರ್ತಕ್ಕಂಥ ಸ್ನಾತಕೋತ್ತರ ಕೇಂದ್ರ ಯಲಬುರ್ಗಿಗೆ 20 ಕೋಟಿ ಕೊಟ್ಟರು. 700ಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿದ್ದಂತಹ ಕೊಪ್ಪಳ ಸ್ನಾತಕೋತ್ತರ ಕೇಂದ್ರಕ್ಕೆ ಜಾಗವನ್ನು ಕೊಟ್ಟೇ ಹೊರತು ಅನುದಾನವನ್ನು ಕೊಡಲಿಲ್ಲ. ಹೀಗಾಗಿ ವಿಶ್ವವಿದ್ಯಾಲಯ ಬೆಳಿಲಿಲ್ಲ. ವಿಶ್ವವಿದ್ಯಾಲಯವನ್ನು ಒಂದು ಹೊಸ ಕಟ್ಟಡಕ್ಕೆ ಶಿಫ್ಟ್ ಮಾಡಲಿಕ್ಕೆ ನಾವು ವಿನಂತಿ ಮಾಡಿದ್ರು ಕೂಡ ನಮ್ಮ ಶಾಸಕರು, ಸಂಸದರು, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಕೂಡ ಯಾವುದೇ ಕೆಲಸವನ್ನು ಅವರು ಮಾಡಲಿಲ್ಲ.
ಗ್ರಾಮದ ಸಾರ್ವಜನಿಕರಲ್ಲಿ ಇವತ್ತೇನು ಮನವಿ ಮಾಡ್ಕೊಳ್ತಾ ಇದೀವಿ. 3ನೇ ತಾರೀಕು, ಫೆಬ್ರವರಿ 3ನೇ ತಾರೀಕಿಗೆ ಕೊಪ್ಪಳ ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾ ಆಸ್ಪತ್ರೆ, ತಾಲೂಕಾ ಆಸ್ಪತ್ರೆ, ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ ಅಗತ್ಯ ಇರೋಷ್ಟು ವೈದ್ಯರನ್ನ, MBBS ಡಾಕ್ಟರ್ನ ಒದಗಿಸಬೇಕು. ಜೊತೆಗೆ ಮೆಡಿಸನ್ನು, ಶೌಚಾಲಯ ಸಮಸ್ಯೆ ಆಗಿರ್ಬೋದು, ಮತ್ತೆ ಅದ್ರ ಜೊತೆಗೆ ರಕ್ತ ಪರೀಕ್ಷೆ ಆಗಿರ್ಬೋದು, ಏನ್ ಜನಗಳ ಆರೋಗ್ಯ ಸೇವೆಗೋಸ್ಕರ ಬರ್ತಾರೆ ಆ ಎಲ್ಲ ಆರೋಗ್ಯ ಸೇವೆಯನ್ನ ಸರ್ಕಾರ ಮತ್ತು ಆರೋಗ್ಯ ಇಲಾಖೆ ಒದಗಿಸ್ಬೇಕಂತೇಳಿ 3ನೇ ತಾರೀಕಿಗೆ ಜಿಲ್ಲಾ ಮಟ್ಟದಲ್ಲಿ ಹೋರಾಟ ನಡೀತಾ ಇದೆ. ಮುಖ್ಯವಾಗಿ ಜಿಲ್ಲಾ ಆಸ್ಪತ್ರೆಯಲ್ಲಿ ಸಿಟಿ ಸ್ಕ್ಯಾನ್ ಹಣ ಸಂಗ್ರಹ ಮಾಡ್ತಾ ಇದಾರ. ಸಿಟಿ ಸ್ಕ್ಯಾನ್ ಹೆಸರಲ್ಲಿ ಹಣ ಸಂಗ್ರಹ ಮಾಡೋಣ ಮತ್ತೆ MRI ಪರೀಕ್ಷೆ ಸೌಲಭ್ಯನ ಕೂಡಲೇ ಒದಗಿಸ್ಬೇಕು. ಜೊತೆಗೆ ಜಿಲ್ಲಾ ಆಸ್ಪತ್ರೆಗಳಲ್ಲಿ ಒಳ ರೋಗಿಗಳು ಮತ್ತು ಹೊರ ರೋಗಿಗಳಿಗೆ ಇವತ್ತೇನು ಬಿಲ್ಲಿಂಗ್ ಮಾಡಿಸೋ ಕೌಂಟ್ರು, ಚೀಟಿ ಮಾಡಿಸೋ ಕೌಂಟರ್ನ 3 ಇಟ್ಟಿದ್ದಾರೆ, ಇವತ್ತು ಹೆಚ್ಚಿಗೆ ಮಾಡ್ಬೇಕು. ಚೀಟಿ ಮಾಡಿಸೋದ್ರಲ್ಲಿ 2 ತಾಸು ನಿಂದಿರ್ಬೇಕು, ಚೀಟಿ ಕೌಂಟರ್ ಲೈನ್ ನಿಂದಿರ್ತದ. ಚೀಟಿ ಮಾಡಿಸಿ ಡಾಕ್ಟರ್ ಸಿಗ್ಬೇಕನ್ನಷ್ಟೊತ್ತಿಗೆ ಊಟಕ್ಕೆ ಹೋಗ್ತಾರ. ಊಟಕ್ಕೆ ಹೋಗ್ಬಿಟ್ಟು ಮೆಡಿಸನ್ ತಗೋಬೇಕನ್ನಷ್ಟೊತ್ತಿಗೆ 4 ಗಂಟೆಗೆ ಇವತ್ತೇನು ಮೆಡಿಸಿನ್ ಕೌಂಟರ್ ಬಂದಾಗಿರ್ತದ. ಇವತ್ತು ದೇಶದಲ್ಲಿ, ರಾಜ್ಯದಲ್ಲಿ ಬಾರ್ ಅಂಗಡಿಗಳು 24x7 ಕೊಟ್ಟಿದಾರ. ಮೆಡಿಸನ್ ತಗೋಕೆ ಇವತ್ತು ಯಾಕೆ 24x7 ನೀವು ಕೊಡಲ್ಲ ಅಂದ್ರೆ ಜನಗಳ ಆರೋಗ್ಯ ಅಂತ ಪರ್ಮಿಷನ್ ಕೊಡ್ತೀವಿ, ಮೆಡಿಸಿನ್ ಸಿಗಲ್ಲ. ಹೆಂಗಿದೆ ನೋಡಿ ದೇಶದ ಜನಗಳ ಆರೋಗ್ಯ ಸ್ಥಿತಿ ಹೆಂಗಿದೆ ನೋಡಿ. ಇನ್ನೊಂದ್ ಕಡೆಗೆ ಎಲ್ಲ ವಾರ್ಡ್ಗಳಲ್ಲಿ OPD ಹತ್ತಿರ ಇರುವ ಕುಡಿಯ ನೀರು, ಶುದ್ಧ ಕುಡಿ ನೀರು ಘಟಕನ ಇವತ್ತು ಇಲ್ಲ. ಜಿಲ್ಲಾ ಆಸ್ಪತ್ರೆಯಲ್ಲಿ, ತಾಲೂಕು ಆಸ್ಪತ್ರೆಗಳಲ್ಲಿ, ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ ಹೋದ್ರೆ ಶುದ್ಧವಾದ ಕುಡಿಯ ನೀರಿಲ್ಲ. ಕನಿಷ್ಠ ಶುದ್ಧ ನೀರು RO ಪ್ಲಾಂಟ್ಗಳನ್ನ ಈ ಕೂಡಲೇ ತೆಗಿಬೇಕು. ಅಗತ್ಯ ಇರೋಷ್ಟು ಗ್ರೂಪ್ ಡಿ ಹುದ್ದೆಗಳು, ಇವತ್ತು ಶೌಚಾಲಯ ಕ್ಲೀನಿಂಗ್ ಆಗ್ಲಿ, ಆಸ್ಪತ್ರೆ ಶುಚಿತ್ವಗೊಳಿಸೋದಾಗ್ಲಿ, ಏನು ಶೌಚಾಲಯ, ಎಲ್ಲಾ ರೀತಿಯ ಒಂದು ಶುಚಿತ್ವ ಆರೋಗ್ಯ ವ್ಯವಸ್ಥೆ ಕಾಪಾಡ್ಬೇಕಂದ್ರೆ ಅಲ್ಲಿ ಡಿ ಗ್ರೂಪ್ ನೌಕರರು ಇರ್ಬೇಕು. ಅಲ್ಲಿ ಡಿ ಗ್ರೂಪ್ ನೌಕರಿಲ್ಲ, ಇಬ್ಬಿಬ್ಬರ ಮೂರ್ಮೂರ್ನ ತಗೊಂಡು ಎಲ್ಲಾ ಕೆಲಸಗಳು ಮಾಡಂತ ಒಂದು ಒತ್ತಡ ಇವತ್ತು ಡಿ ಗ್ರೂಪ್ ನೌಕರಿಗಿದೆ. ಹೆಚ್ಚಿನ ಮಟ್ಟದಲ್ಲಿ ಡಿ ಗ್ರೂಪ್ ನೌಕರನ್ನ ನೇಮಕಾತಿ ಮಾಡ್ಕೋಬೇಕು. ಜೊತೆಗೆ ಏನು ಆರೋಗ್ಯ ಸಿಬ್ಬಂದಿಗಳಿದ್ದಾರೆ, ಅವ್ರನ್ನ ಇವತ್ತು ಹೆಚ್ಚೆಚ್ಚು ನೇಮಕಾತಿ ಮಾಡಿಕೊಂಡು ಇವತ್ತು ಎಲ್ಲ ಜನಗಳಿಗೆ ಆರೋಗ್ಯ ಸಿಗ್ಲಿಕ್ಕೆ ಇವತ್ತು ಸ್ಟಾಫ್ಗಳನ್ನ, ವೈದ್ಯರನ್ನ ಮತ್ತೆ ನರ್ಸ್ಗಳನ್ನ, ಎಲ್ಲ ರೀತಿಯ ಆರೋಗ್ಯ ಸೇವೆ ಕೊಡ್ತಕ್ಕಂತ ಏನು ಹುದ್ದೆಗಳಿದೆ, ಅವನ್ನೆಲ್ಲ ನೇಮಕಾತಿ ಮಾಡ್ಕೋಬೇಕಂತೀವಿ. ಜೊತೆಗೆ ಜಿಲ್ಲಾ ಆಸ್ಪತ್ರೆಯಲ್ಲಿ ಸ್ಟ್ರೆಚರ್ಗಳು, ಚೇರ್ಗಳು ವ್ಯವಸ್ಥೆ ಇಲ್ಲ. ಕೂತ್ಕೊಳ್ಳಕ್ಕೆ ಯಾರಾದ್ರೂ ಸುಸ್ತಾಗಿ ಬಂದು ಕೂತ್ಕೊಳ್ಳಕ್ಕೆ ಒಂದು ಚೇರ್ ವ್ಯವಸ್ಥೆ ಇಲ್ಲ. MCH ಅಲ್ಲಿ ಮಹಿಳಾ ಮಕ್ಕಳ ಘಟಕ ಆ ಕಡೆ ಏನು ಇದೆ, ಅಲ್ಲಿ ಕೂಡ ಇವತ್ತು ಒಂದು ಕೂತ್ಕೊಳ್ಳಕ್ ಚೇರ್ ಇಲ್ಲ. ಎಂತ ವ್ಯವಸ್ಥೆ ಇದು? ಆರೋಗ್ಯ ವ್ಯವಸ್ಥೆ ಇವತ್ತು ಎಷ್ಟು ಹಾಳಾಗಿದೆ. ಇದನ್ನು ಸರಿಪಡಿಸಬೇಕಾಗಿರ್ತಕ್ಕಂಥ ಆರೋಗ್ಯ ಇಲಾಖೆ ಮತ್ತು ಸರ್ಕಾರ ಕಣ್ಮುಚ್ಕೊಂಡು ಕೂತ್ಕೊಂಡಿದೆ. ಹೋರಾಟದಲ್ಲಿ ಜನಗಳು ಭಾಗಿಯಾಗಬೇಕು. ದಯವಿಟ್ಟು ಜನಗಳು ಜಿಲ್ಲಾ ಮಟ್ಟದ 3ನೇ ತಾರೀಕು ಫೆಬ್ರವರಿ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.